ಅಂದ್ರೆ ಈಗ ಎಲ್ಲ ಹೇಳೋ ಪ್ರಕಾರ ಸೌಕರ್ಯಗಳು ಆ ಥರದ್ದೆಲ್ಲ ಏನು ಅಲ್ಲಿ ಇಲ್ಲ. ನಮಗೆಲ್ಲ ಗೊತ್ತಿಲ್ಲ, ಹಂಗೆ ತಿಂದ್ರಂತೆ, ಅವ್ರಿಗೆ ಸ್ಪೆಷಲ್ ಕೇರ್ ಇದೆಯಂತೆ, ಅವ್ರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಇರುತ್ತೆ ಅಂತೆ, ಅಂತೆ ಕಂತೆಗಳಿಗೆ ಒಂದು ಬ್ರೇಕ್ ಹಾಕುವಂಥದ್ದು.
ಓಕೆ ಓಕೆ ಹೇಳಿ.
ಯಾಕಂದ್ರೆ ನಿಮ್ಗೆ ಅನುಭವ ಇದೆ, ಸ್ಪೆಷಲ್ ಟ್ರೀಟ್ಮೆಂಟ್ ಎಲ್ಲ ಇರುತ್ತೆ ಸರ್ ಹೇಗೆ ಅಂತ ಹೇಳಿ?
ಓಕೆ, ನೋಡಿ, ಸ್ಪೆಷಲ್ ಅಂತಂದರೆ ಇವಾಗ ದೊಡ್ಡ ಉಗ್ರಗಾಮಿಗಳು, ಇವಾಗ ಯಾರು ಇರು ರಾಜಕೀಯ ವ್ಯಕ್ತಿಗಳು, ಸಿನಿಮಾ ಸ್ಟಾರ್ಗಳು, ದೊಡ್ಡ ದೊಡ್ಡವರೆಲ್ಲ ಒಂದು ಆರೋಪದಲ್ಲಿ ಹೋದಾಗ ಏನಾಗುತ್ತೆ ಅಂದರೆ, ನಿಮ್ಗೆ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಕಸಬು ಎಷ್ಟೋ ಜನನ ಸಾಯಿಸ್ತವನು ಕಸಬ್ನ, ಅವನು ಅಂಡರ್ ಟ್ರಯಲ್ ಬ್ಯಾರಕಲ್ಲಿ ಇಡೋಕ್ಕಾಗಲ್ಲ ಅವನು. ಅವನಿಗೆ ಸಪ್ರೇಟ್ ಸೆಲ್ ಹಾಕಿ ತುಂಬ ಹೈ ಸೆಕ್ಯೂರಿಟಿ ಸೆಲ್ ಅಂತಾರೆ ಅದಕ್ಕೆ, ಅರ್ಥ ಆಯ್ತಾ? ಅಲ್ಲಿ ಫುಲ್ಲು ಪೊಲೀಸರು ಇರ್ತಾರೆ. ಅಲ್ಲಿ ಒಂದು ಶೂ ಲೇಸು, ಒಂದು ಇದು ಕೂಡ ದಾರ ಕೂಡ ಬಿಡಲ್ಲ. ಯಾಕಂದರೆ ಶೂ ಲೇಸಿಂದ ಪರಪ್ಪನ ಅಗ್ರಹಾರದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡವ್ರು ನೋಡಿದ್ದೀನಿ ನಾನು. ಅದು ಆ ಥರ ಆಫೀಸರ್ಗಳಿಗೆ ತುಂಬ ತುಂಬ ತೊಂದರೆ ಆಗುತ್ತೆ. ಇವಾಗ ಜೈಲು ಅಧಿಕಾರಿಗಳ ಕೆಲಸ ಎಷ್ಟು ಕಷ್ಟ ಅಂತಂದರೆ, ನೀವೇನು ಫೈರ್ ಇಂಜಿನು, ಏನು ಲಾ ಆ್ಯಂಡ್ ಆರ್ಡ್ರು, ಟ್ರಾಫಿಕ್, ಅದೆಲ್ಲಗಿಂತ ಕಷ್ಟದ ಕೆಲಸ ಅಂದರೆ ಜೈಲು ಅಧಿಕಾರಿಗಳ ಕೆಲಸ. 5,000 ಜನ ಯಾರೋ ಏನೋ ಒಂದು ತಲೆ ಹೊಡ್ಕೊತಾರೆ, ಅವರು ಇದಕ್ಕೆ ಜವಾಬ್ದಾರಿ ಕೊಡಬೇಕಾಗ್ತಾರೆ, ಅರ್ಥ? ಆಮೇಲೆ ಊಟದ ವಿಚಾರ ಬಂದಾಗ ಅವ್ರಿಗೇನು ಹೈ ಸೆಕ್ಯೂರಿಟಿ, ಇವರು ದರ್ಶನಲ್ಲಿರೋದು ಹೈ ಸೆಕ್ಯೂರಿಟಿ ಸೆಲ್ಲಲ್ಲಿ, ಅವ್ರಿಗೇನು ಫೆಸಿಲಿಟಿ ಇರಲ್ಲ. ಮಾಮೂಲು ನಾಲ್ಕು ಇವ್ರಿಗೆ ಏನಂತ ಇದು ಮಾಡ್ತಾರೆ ಅವ್ರಿಗೆ ಅದೇ ರೀತಿ ಫೆಸಿಲಿಟಿ ಇರುತ್ತೆ, ಅರ್ಥ ಆಯ್ತಾ? ಆಮೇಲೆ ಅಲ್ಲಿ ಬೀಡಿ ಸಿಗರೇಟ್ ಸಿಗುತ್ತೆ. ಯಾಕಂದರೆ ಅದು ಮ್ಯಾನ್ಯುಯಲ್, ಜೈಲ್ ಮ್ಯಾನ್ಯುಯಲಲ್ಲೇ ಇದೆ. ಸಡನ್ನಾಗಿ ಡೈಲಿ 2-3 ಕಟ್ಟು ಬೀಡಿ ಸೇದವನು ಅಲ್ಲಿ ಹೋಗಿ ಸಡನ್ನಾಗಿ ಅವ್ನಿಗಿಲ್ಲ ಅಂತಂದಾಗ ಅದು ಇದಾಗುತ್ತೆ. ನಾವು ಆ್ಯಕ್ಚುಲಿ ಅವ್ರು ನ್ಯಾಯಾಂಗ ಬಂಧನ ಅಂದರೆ ಜಡ್ಜ್ ಕಸ್ಟಡಿಯಲ್ಲಿ ಇರ್ತಾರೆ. ಅವರ ಆರೋಗ್ಯ, ಅವರ ಒಂದು ಪ್ರತಿಯೊಂದು ನೋಡ್ಕೋಬೇಕಾಗಿದ್ದು ಜೈಲು ಅಧಿಕಾರಿಗಳು ಇದು. ಆಮೇಲೆ ಎರಡು ತಿಂಗಳಿಗೊಂದು ಸಲ ಪೊಲೀಸರು ಬರ್ತಾರೆ, ಸಾರಿ ಜಡ್ಜ್ ಬರ್ತಾರೆ. ಜಡ್ಜ್ ಬಂದು ಎಲ್ಲರ ಹತ್ರ ಅವರು ಕೇಳ್ತಾರೆ, ಎಲ್ಲ ಕೈದಿಗಳ ಹತ್ರ ಕೇಳ್ತಾರೆ, ನಿಮಗೇನು ಸಮಸ್ಯೆ ಇದೆಯಾ, ನಿಮಗೇನಾದ್ರು ಚೆನ್ನಾಗಿ ನೋಡ್ಕೊತಾ ಇದ್ದಾರಾ ಇಲ್ವಾ ಅಂತ ಕೇಳ್ತಾರೆ, ಅರ್ಥ ಆಯ್ತಾ? ಅದಕ್ಕೆ ಅವರು ಪ್ರೋಟೀನ್ ಯುಕ್ತ ಆಹಾರನೇ ಕೊಡ್ತಾರೆ ಅಲ್ಲಿ. ನಿಮಗೆ ಯಾವುದಂದರೆ ಚಪಾತಿ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ಆಮೇಲೆ ಏನು, ಆಮೇಲೆ ಈ ಕಾಳು ಕೂಡ, ಪ್ರೋಟೀನ್ ಕಾಳು, ಮೊಳಕೆ ಕಾಳು, ತರಕಾರಿ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ವಾರಕ್ಕೊಂದು ಸಲ ಶುಕ್ರವಾರ ಶುಕ್ರವಾರ ಮಟನ್ ಕೊಡ್ತಾರೆ. ಒಂದು ವಾರ ಮಟನ್ ಕೊಡ್ತಾರೆ, ಒಂದು ವಾರ ಚಿಕನ್ ಕೊಡ್ತಾರೆ. ಆಮೇಲೆ ಮಂಗಳವಾರ ದಿವಸ ಮೊಟ್ಟೆ ಕೊಡ್ತಾರೆ. ಆಮೇಲೆ ವೆಜ್ಜು, ಇವಾಗ ವೆಜಿಟೇರಿಯನ್ ಇರ್ತಾರೆ, ಅವ್ರಿಗೆ ಮೊಟ್ಟೆ ಬೇಡ ಅಂದರೆ ಸ್ವೀಟ್ ಬಾಳೆಹಣ್ಣು ಕೊಡ್ತಾರೆ. ಆ ಥರ ಪ್ರತಿಯೊಂದು ಕೇರ್ ತೊಗೊತಾರೆ. ಅವ್ರ ಶಿಕ್ಷೆನೇ ಸಪ್ರೇಟು, ಅವ್ರ ಕೇರೇ ಸಪ್ರೇಟು. ಅವ್ರ ಶಿಕ್ಷೆ ಆಗಿದೆ ಅಂದ್ಬಿಟ್ಟು ಚಿತ್ರಹಿಂಸೆ ಕೊಡಬೇಕು ಅವ್ರಿಗೆ, ಅವ್ರು ಊಟ ಕೊಡದೆ ಸಾಯಿಸಬೇಕು ಅಂತ ಯಾವ ಕಾನೂನು ಏನು ಹೇಳಲ್ಲ, ಯಾವ ಕಾನೂನಲ್ಲೂ ಅದಿಲ್ಲ. ಖಂಡಿತವಾಗ್ಲೂ ತಪ್ಪು ತಿಳುವಳಿಕೆ. ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾಗಿದ್ದು ಜೈಲು ಅಧಿಕಾರಿಗಳ ಕರ್ತವ್ಯ. ಅದು ಜಡ್ಜಿಗೆ ಅವರು ಆನ್ಸರ್ ಮಾಡಬೇಕಾಗುತ್ತೆ, ಚೂರು ಹೆಚ್ಚು ಕಮ್ಮಿ ಆದರೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.